ಹಲೋ ಸ್ನೇಹಿತರೆ, welcome welcome back. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅನ್ಕೋತೀನಿ. ಇವತ್ತು ಸಂಡೆಯ ವ್ಲಾಗ್ ಇದಾಗಿರುತ್ತೆ. ಬೆಳಗ್ಗೆನೇ ರೆಸಿಪಿ ಜೊತೆ ಸ್ಟಾರ್ಟ್ ಮಾಡ್ತಾಯಿನಿ. ಪಾಸ್ತಾ ಮಾಡ್ತಿದ್ದೆ, ತುಂಬ ಸಿಂಪಲ್ ಆ್ಯಂಡ್ ಕ್ವಿಕ್ಕಾಗಿ ನಾನು ಮಾಡ್ಕೋತೀನಿ. ಅದೇ ರೆಸಿಪಿನ ನಿಮ್ಮ ಜೊತೆ ಕೂಡ ಶೇರ್ ಮಾಡ್ತಾಯಿನಿ. ಸೊ ಇಲ್ಲಿ ಒಂದು ಬಟ್ಲಲ್ಲಿ ಬಿಸಿ ನೀರನ್ನ ಕಾಯಕ್ಕೆ ಇಟ್ಕೊಂಡಿದ್ದೀನಿ. ಬಿಸಿ ನೀರು ಕಾದಿದೆ ಅಂತಂದಾಗ ಪಾಸ್ತಾನ ಹಾಕ್ಕೋಬೋದು, ಹಾಕ್ಕೋಬೇಕಾಗುತ್ತೆ. ಅದಕ್ಕೆ ಒಂದು ಹತ್ತರಿಂದ ಹದಿನೈದು ನಿಮಿಷ ಕುದಿಬೇಕಾಗುತ್ತೆ ಪಾಸ್ತಾ. ಅದಕ್ಕೆ ಒಂದು ಸ್ವಲ್ಪ ಎಣ್ಣೆ ಮತ್ತು ಉಪ್ಪನ್ನು ಹಾಕ್ಕೊಂಡು ಬೇಯಕ್ಕೆ ಇಟ್ಕೊಂಡಿದ್ದೀನಿ. ಮಗಂದು ಯಾವಾಗೂ ಡೈಲಿ ಪಾಸ್ತಾ ಮಾಡಿ ಪಾಸ್ತಾ ಮಾಡಿ ಅಂತ ನಾನು ಸ್ನ್ಯಾಕ್ಸ್ಗೆ ಅಂದರೆ ಲಂಚ್ ಬಾಕ್ಸ್ ಕಟ್ಟಂಗಿದೆ ಸ್ಕೂಲ್ಗೆ, ಅದು ಹೊಟ್ಟೆ ತುಂಬೋದಿಲ್ಲ ನೀಟಾಗಿ, ಬೇಡ ಅಂತ ನಾನು ಮಾಡ್ತಿರ್ಲಿಲ್ಲ. ಬಟ್ ಸಂಡೇ ಅಲ್ವಾ, ಒನ್ ಟೈಮ್ ಆಗುತ್ತೆ. ಮತ್ತು ಮಧ್ಯಾಹ್ನಕ್ಕೆ ನಮ್ಮ ಚಿಕ್ಕಪ್ಪ ಅಂದರೆ ಮಂಜು ಅವ್ರ ಚಿಕ್ಕಮ್ಮನ ಮನೆಗೆ ಊಟಕ್ಕೆ ಕರೆದಿದ್ದಾರೆ. ನಾನ್ ವೆಜ್ ಅವರು ಇವತ್ತು ಅವ್ರ ಮನೇಲಿ ದೀಪಗಳಿದೆ, ಸೊ ಅದಕ್ಕೆ ಅಲ್ಲಿ ಕರೆದಿದ್ದಾರೆ. ಅದಕ್ಕೆ ಒನ್ ಟೈಮ್ಗಲ್ವಾ ಅಂದ್ಬಿಟ್ಟು ಪಾಸ್ತಾನ ಮಾಡ್ತಾಯಿನಿ. ತುಂಬ ಸಿಂಪಲಾಗಿ ಮಾಡ್ಕೋಬೋದು ಇದು. ಒಂದು ಸ್ವಲ್ಪ ಎಣ್ಣೆನ ಹಾಕ್ಕೊಂಡು ಈರುಳ್ಳಿ ಹಾಕ್ಕೊಂಡಿದ್ದೀನಿ. ಈರುಳ್ಳಿ ಎಲ್ಲ ಚೆನ್ನಾಗಿ ಫ್ರೈ ಆಗಲಿ, ಅಂದರೆ ಗೋಲ್ಡನ್ ಕಲರ್ ಬರೋ ತನಕ. ಅದಾದಮೇಲೆ ಇದಕ್ಕೆ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಕೂಡ ಹಾಕ್ಕೊಂಡಿದ್ದೀನಿ. ಹಸ್ಬೆಂಡ್ಗೆ ಅಷ್ಟೊಂದು ಇಷ್ಟ ಆಗಲ್ಲ, ಇಷ್ಟ ಆಗುತ್ತೆ, ಬಟ್ ಎಷ್ಟು ತಿಂದರೂ ಇದು ಹೊಟ್ಟೆ ತುಂಬೋದಿಲ್ಲ ಅಂತ ಇರ್ತಾರೆ. ಅದಕ್ಕೆ ರಾತ್ರಿ ಅನ್ನ ರಸಂ ಮಾಡಿದ್ದೆ, ಅದು ಸ್ವಲ್ಪ ಇತ್ತು. ಸೊ ಅದಕ್ಕೆ ಪಾಸ್ತಾ ಮಾಡು, ಒಂದು ಸ್ವಲ್ಪ ಅನ್ನ ರಸಂ ತಿನ್ಕೋತೀನಿ ಸರಿ ಹೋಗುತ್ತೆ ಅಂತ ಹೇಳ್ತಿದ್ರು. ಓಕೆ ಅಂದ್ಬಿಟ್ಟು ಮಾಡ್ತಾ ಇರೋವಂಥದ್ದು. ಸೊ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಎಲ್ಲ ಹಾಕ್ಕೊಂಡು ಅದೊಂಚೂರು ಹಸಿ ಸ್ಮೆಲ್ ಹೋದಾಗ ಇಲ್ಲಿ ಕ್ಯಾಪ್ಸಿಕಮ್ಮು ಮತ್ತು ಕ್ಯಾರೆಟು ಬಟಾಣಿ ಇಷ್ಟನ್ನು ಕೂಡ ಸಣ್ಣ ಸಣ್ಣ ಕಚ್ಚಿ ಹಾಕ್ಕೊಂಡಿದ್ದೀನಿ. ಅದಕ್ಕೆ ತರಕಾರಿಗೆ ಎಷ್ಟು ಬೇಕು ಅಷ್ಟು ಉಪ್ಪನ್ನು ಹಾಕ್ಕೋಬೇಕಾಗುತ್ತೆ, ಯಾಕೆಂದರೆ ಪಾಸ್ತಾ ಬೇಕು ಆಲ್ರೆಡಿ ಉಪ್ಪು ಹಾಕಿದ್ದೀವಲ್ಲ ನಾವು. ಅದಕ್ಕೆ ಇಲ್ಲಿ ನೋಡ್ಬೋದು ತರಕಾರಿನ ಮುಚ್ಚಿಟ್ಬಿಟ್ರೆ ತುಂಬ ಸಣ್ಣ ಕಟ್ ಮಾಡಿದ್ರೆ ಬೇಗ ಪೇಸ್ಟ್ ಆಗುತ್ತೆ, ಬೇಗ ಬೆಂದು ಬೆಂದಿರುತ್ತೆ. ಹಾಗೆ ಇಲ್ಲೊಂದು ಎರಡು ಟೊಮೆಟೊನ ರುಬ್ಬಿ ಇಟ್ಕೊಂಡಿದ್ದೆ ನಾನು. ನೀವು ಬೇಕು ಅಂದರೆ ಸಾಸ್ಗಳನ್ನು ಯೂಸ್ ಮಾಡ್ಬೋದು. ನಾನು ಯಾವುದೇ ರೀತಿ ಸಾಸ್ಗಳನ್ನು ಇಲ್ಲಿ ಯೂಸ್ ಮಾಡಿಲ್ಲ, ಅದಕ್ಕೋಸ್ಕರ ಟೊಮೆಟೊನ ರುಬ್ಬಿ ಹಾಕ್ಕೊಂಡಿದ್ದೀನಿ. ಒಂದೆರಡು ಟೊಮೆಟೊನ ರುಬ್ಬಿ ಹಾಕ್ಕೊಂಡ್ರೆ ಸಾಕು, ತುಂಬ ಚೆನ್ನಾಗಾಗುತ್ತೆ. ನೀವು ಹಂಗೆ ಬೇಕಂದ್ರೂ ಕಟ್ ಮಾಡಿ ಹಾಕ್ಕೋಬೋದು. ರುಬ್ಬಿ ಹಾಕಿದ್ರೆ ಒಂದು ಸ್ವಲ್ಪ ಚೆನ್ನಾಗಿ ಅನಿಸುತ್ತೆ ಫ್ಲೇವರ್ ಅಂದ್ಬಿಟ್ಟು ರುಬ್ಬಿ ಹಾಕ್ಕೊಂಡಿದ್ದೀನಿ. ಹಾಗೆ ಒಂಚೂರು ಜೀರಿಗೆ ಪುಡಿ, ಒಂದು ಟೇಬಲ್ ಸ್ಪೂನಷ್ಟು ಜೀರಿಗೆ ಪುಡಿನ ಹಾಕ್ಕೊಂಡಿದ್ದೀನಿ. ಒನ್ ಟೇಬಲ್ ಸ್ಪೂನಷ್ಟು ಖಾರದ ಪುಡಿನ ಹಾಕ್ಕೊಂಡಿದ್ದೀನಿ. ಖಾರಕ್ಕೆ ಎಷ್ಟು ಬೇಕು ಅಷ್ಟು ನೋಡಿಕೊಂಡು ಹಾಕ್ಕೊಳ್ಳಿ. ಮಕ್ಕಳಿಗಂತೂ ಸಿಕ್ಕಾಪಟ್ಟೆ ಇಷ್ಟ ಆಗುತ್ತೆ. ಅವ್ರಿಗೂ ಡೈಲಿ ಅದೇ ಟಿಫನ್ಗಳನ್ನ ತಿಂದು ತಿಂದು ಬೋರ್ ಆಗಿರುತ್ತೆ. ಯಾವಾಗಾದರೂ ಒಂದು ದಿವಸ ಈ ರೀತಿ ಮಾಡಿಕೊಟ್ರೆ ಅವ್ರಿಗೂ ಕೂಡ ಖುಷಿ ಆಗುತ್ತಲ್ಲ, ಆ ಥರ ಅಷ್ಟೇ. ಒಂದು ಕಾಲು ಟೇಬಲ್ ಸ್ಪೂನಷ್ಟು ಗರಂ ಮಸಾಲಾನ ಕೂಡ ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೋತಾ ಇದ್ದೀನಿ. ತರಕಾರಿ ಎಲ್ಲ ಸ್ವಲ್ಪ ಎಣ್ಣೆ ಬಿಡೋ ತನಕ ಫ್ರೈ ಮಾಡ್ಕೋಬೇಕಾಗುತ್ತೆ. ತುಂಬ ಬೇಗನೂ ಆಗುತ್ತೆ, ತುಂಬ ಟೇಸ್ಟಿಯಾಗೂ ಇರುತ್ತೆ, ಚೆನ್ನಾಗೂ ಇರುತ್ತೆ. ನೋಡ್ಬೋದು ಆಲ್ಮೋಸ್ಟ್ ತರಕಾರಿಗೆಲ್ಲ ಉಪ್ಪು ಖಾರ ಎಲ್ಲ ಚೆನ್ನಾಗಿ ಇಟ್ಕೊಂಡಿದೆ. ಸ್ವಲ್ಪ ನೀರನ್ನು ಹಾಕ್ಕೊಂಡಿದ್ದೀನಿ ನಾನು. ಆ ಪಾಸ್ತಾ ಹಾಕಿದಾಗ ಅದಕ್ಕೆಲ್ಲ ಚೆನ್ನಾಗಿ ಇದಾಗಬೇಕಲ್ಲ, ಅದಕ್ಕೋಸ್ಕರ ಇಲ್ಲಿ ಎಣ್ಣೆ ಹಾಕ್ಕೊಂಡು ಇಟ್ಟಿದ್ದರಿಂದ ಸೋಸಿಕೊಂಡು ನೋಡಿ ಎಷ್ಟು ಉದುರುದ್ರಾಗಿದೆ. ಇದು ಪಾಸ್ತಾ ಶಂಕು ಥರ ಬರುತ್ತೆ, ಎಲ್ಲ ಥರ ಬರುತ್ತೆ. ನಿಮ್ಗೆ ಯಾವ್ದು ಬೇಕಂದರೆ ಅದನ್ನ ಹಾಕ್ಕೋಬೋದು. ಇಲ್ಲಿ ಮೇಲೆ ನಾನು ಸ್ವಲ್ಪ ಚಿಲ್ಲಿ ಫ್ಲೇಕ್ಸ್ ಹಾಕ್ಕೊಂಡಿದ್ದೀನಿ. ಚಿಲ್ಲಿ ಫ್ಲೇಕ್ಸ್ ಇಲ್ಲ ಅಂದರೆ ಹಸಿಮೆಣ್ಸಿನ್ಕಾಯ್ದು ಬೀ ಒಣಮೆಣ್ಸಿನ್ಕಾಯ್ದು ಬೀಜ ಬರುತ್ತಲ್ಲ ಅದು, ನಾನು ಈ ಪಾಸ್ತಾ ಎಲ್ಲ ತರಿಸಿದಾಗ ಮಿಕ್ಕಿರುತ್ತಲ್ಲ ಅದನ್ನೆಲ್ಲ ಸ್ಟೋರ್ ಮಾಡಿ ಇಟ್ಕೊಂಡಿದ್ದೀನಿ, ಅದನ್ನು ಹಾಕ್ಕೊಂಡಿದ್ದೀನಿ. ಅದಿಲ್ಲ ಅಂದರೆ ಸ್ಕಿಪ್ ಮಾಡ್ಬೋದು.
ಚಿಲ್ಲಿ ಫ್ಲೇಕ್ಸು, ಕೊತ್ತಂಬರಿ ಸೊಪ್ಪು ಹಾಕೊಂಡು ಮಿಕ್ಸ್ ಮಾಡಿಕೊಂಡ್ರೆ pasta ready to heat.
Welcome welcome back. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅನ್ಕೋತೀನಿ. ನಾನು ಕೂಡ ತುಂಬ ಚೆನ್ನಾಗಿದ್ದೀನಿ. ಇವತ್ತು ಸಂಡೇ ಮಾರ್ನಿಂಗ್ ವ್ಲಾಗ್ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಎಲ್ಲಿ ಹೋಗ್ತಾ ಇದೀವಪ್ಪ ಅಂತಂದರೆ ಕಟಿಂಗ್ ಮಾಡ್ಸೋಕೆ, ನನ್ನ ಮಗನ ಕಟಿಂಗ್ ಮಾಡ್ಸೋಣ ಅಂತ ಹೋಗ್ತಾ ಇದೀವಿ. ಹಂಗೆ ನಾನು ಒಂದು ಸ್ವಲ್ಪ Hair cut ಮಾಡ್ಸೋಣ ಅನ್ಕೋತಾ ಇದ್ದೀನಿ. ತುಂಬ ಇದಾಗ್ಬಿಟ್ಟಿದೆ ಕೆಳಗೆಲ್ಲ. ಸೊ ಅದಕ್ಕೆ ಒಂಚೂರು ಸ್ಟೆಪ್ ಕಟ್ ಏನಾದರೂ ಮಾಡ್ಸೋಣ, ಲೆಂತ್ ಇರಲಿ ಹಾಗೆ ಸ್ಟೆಪ್ ಕಟ್ ಮಾಡ್ಸೋದು. ತುಂಬ ದಿನ ಆಯಿತು Hair cut ಮಾಡಿಸಿ. ಹೋಗೋಣ ಅಂತ ಪಾರ್ಲರ್ಗೆ ಹೋಗಿ ತುಂಬ ದಿನ ಆಯಿತು. ಐಬ್ರೋ ಮಾಡಿಸಿ ಅಂತೂ ಆಲ್ಮೋಸ್ಟ್ ಒಂದು ಫೈವ್ ಮಂತ್ಸ್ ಆಗಿದೆ ಅಂತ ಅನ್ಕೋತೀನಿ. ನಾನು ರೆಗ್ಯುಲರಾಗಿ ಒಂದೇ ಹತ್ರ ಮಾಡಿಸೋದು, ಬಟ್ ಇವತ್ತು ಅಲ್ಲಿ ಹೋಗೋಕ್ಕೆ ನಂಗೆ ಟೈಮ್ ಆಗ್ತಾಯಿಲ್ಲ ಶಾಪ್ ಹತ್ರ. ನೋಡೋಣ, ಇಲ್ಲೇ ಮಾಡ್ಸೋಣ ಅಂತ ಅಂದ್ಕೊಂಡಿದ್ದೀನಿ. ಅದನ್ನೇ ಅಂದ್ಕೊಂಡ್ರೆ ಆಗಲ್ಲ ಅಂದ್ಬಿಟ್ಟು. ಸೊ ಬನ್ನಿ, ಇವತ್ತಿನ ಡೇ ಹೇಗಾಗುತ್ತೆ ಅಂತ. ಹಾಗೆ ಬೆಳಗ್ಗೆ ಟಿಫನ್ಗೆ ಪಾಸ್ತಾ ಮಾಡಿದ್ದೆ. ಸಖತ್ತು ಗಾಳಿ ಅಪ್ಪ ದೇವ್ರೆ. ಪಾಸ್ತಾ ಮಾಡಿದೆ, ಅದು ರೆಸಿಪಿ ಕೂಡ ಶೇರ್ ಮಾಡ್ತೀನಿ ನೋಡಿ. ತುಂಬ ಸಿಂಪಲಾಗಿ ನನ್ನ ಮಗನ ಮೊನ್ನೆಯಿಂದ ಪಾಸ್ತಾ ಮಾಡಿ ಮಮ್ಮಿ, ಪಾಸ್ತಾ ಮಾಡಿ ಮಮ್ಮಿ ಅಂತ. ನಾನು ಬೆಳಗ್ಗೆ ಅದು ಹೊಟ್ಟೆ ತುಂಬಲ್ಲ, ಜೊತೆಗೆ ಬಾಕ್ಸ್ಗೂ ಅದನ್ನೇ ತೊಗೊಂಡೋದ್ರೆ ಚೆನ್ನಾಗಿರಲ್ಲ, ಯಾವಾಗಾದ್ರು ಸಂಡೇ ಮಾಡ್ಕೊಡ್ತೀನಿ ಅಂತ ಹೇಳಿದೆ. ಇವತ್ತು ಕೇಳ್ದ. ಇವತ್ತು ಹೆಂಗೂ ಮಧ್ಯಾಹ್ನಕ್ಕೆ ನಮ್ಮ ಚಿಕ್ಕತ್ತೆಯವ್ರು ಕೂಗಿದ್ದಾರೆ ಊಟಕ್ಕೆ. ಅಲ್ಲಿ ದೀಪಗಳು ಸೌಂಡ್ ಕೇಳಿಸ್ಬೋದು, ದಬ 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 ಅಂತ ಸೌಂಡ್ ಬರ್ತಾ ಇದೆ. ಆ್ಯಕ್ಚುಲಿ ನನಗೂ ದೇವಸ್ಥಾನಕ್ಕೆ ಹೋಗೋಣ ಅಂತ ಅನಿಸಿತ್ತು, ಬಟ್ ಯಾಕೋ ಬೇಡ ಅಂತ ಅಂದ್ಬಿಟ್ಟು ಊಟಕ್ಕೆ ಹೋಗೋಣ ಅಂತ ಅಂದ್ಕೊಂಡಿದ್ವಿ ಮಧ್ಯಾಹ್ನಕ್ಕೆ. ಬನ್ನಿ, ಇವತ್ತಿನ ಡೇ ವ್ಲಾಗ್ ಏನಾಗುತ್ತೆ ಏನು ಅಂತ ನೋಡೋಣ. ಹಾಗೆ ಒಂದು ಡ್ರೆಸ್ ಏನು ಆರ್ಡ್ರ್ ಮಾಡಿದ್ದೆಲ್ಲ ಮೊನ್ನೆ, ಅದನ್ನು ಕೂಡ ಸ್ಟಿಚ್ ಮಾಡ್ಸೋಣ, ಒಂದು ಸ್ವಲ್ಪ ಬಾಡಿ ಫಿಟ್ ಮಾಡ್ಸೋಣ ಅಂತ ಅಂದ್ಬಿಟ್ಟು ಅದನ್ನು ಕೂಡ ಎತ್ಕೊಂಡಿದ್ದೀನಿ. ಬನ್ನಿ, ಇವತ್ತಿನ ಡೇ ಹೇಗಾಗುತ್ತೆ ಏನು ಅಂತ ನೋಡೋಣ. ಇನ್ನೂ ಚಾನಲ್ನ ಯಾರು ಸಬ್ಸ್ಕ್ರೈಬ್ ಮಾಡದೆ ನೋಡ್ತೀರಾ, ಪ್ಲೀಸ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ನೋಡಿ. ವಿಡಿಯೋ ಸ್ವಲ್ಪನಾದರೂ ಇಷ್ಟ ಆದರೆ ಲೈಕ್, ಶೇರ್, ಕಮೆಂಟ್ ಅಂತ ಹೇಳ್ತಾ, ಯಾವ ರೀತಿ ವಿಡಿಯೋಸ್ ಬೇಕು ಏನು ಅನ್ನೋದನ್ನ ಕಮೆಂಟ್ ಮಾಡಿ ತಿಳಿಸಿ. ನಮಗೂ ಕೂಡ ಐಡಿಯಾ ಬರುತ್ತೆ ನಿಮ್ಗೆ ಯಾವ ಥರ ವಿಡಿಯೋಸ್ ಇಷ್ಟ ಆಗುತ್ತೆ ಏನು ಅಂತ. ಇಲ್ಲಿ ಬಂದು ಸಲೂನ್ಗೆ Hair cut ಮಾಡಿಸ್ಬೇಕು. ಮೊಬೈಲ್ ಫುಲ್ ರಶ್ ಇದೆ, ಲೇಡೀಸ್ ಹತ್ರ ಯಾರಿಲ್ಲ, ಮಾಡ್ಸೋಣ ಅಂತ.
ಇಲ್ಲಿ ಹೇರ್ ಕಟ್ಟು ಮುಂಚೆ ಹೇರ್ ಸ್ವಲ್ಪ ವಾಶ್ ಮಾಡಿ ಕಂಡೀಷ್ನಿಂಗ್ ಮಾಡೋಣ ಅಂದ್ಬಿಟ್ಟು ಕಂಡೀಷ್ನಿಂಗ್ ಮಾಡ್ತಿದ್ದಾರೆ. ಸೊ ನಾನೇ ಹೇಳಿರುವಂಥದ್ದು ಫುಲ್ ಲೆಂತ್ ಇರಲಿ, ಸ್ಟೆಪ್ಸ್ ಸ್ಟೆಪ್ ಬರೋ ಥರ ಮಾಡಿ. ತುಂಬ ನನಗೆ ಪೋನಿ ಹಾಕೋಕ್ಕೂ ಆಗಬೇಕು, ಹಾಗೆ ಜಡೆ ಹಾಕೋಕ್ಕೂ ಆಗಬೇಕು, ಫ್ರೀ ಹೇರ್ ಬಿಟ್ಟಕ್ಕೂ ಆಗಬೇಕು, ಆ ಥರ ಹೇರ್ ಸ್ಟೈಲ್ ಬೇಕು ಅಂತ ಹೇಳಿದ್ದೀನಿ. ತುಂಬ ಈ ಲೇಯರ್ ಕಟ್ ಮಾಡ್ಸೋಕ್ಕೆ ಇಷ್ಟ ನನಗೆ, ಬಟ್ ಲೇಯರ್ ಕಟ್ ಮಾಡಿಸಿದ್ರೆ ಏನಾಗುತ್ತೆ, ತುಂಬ ಲೇಯರ್ಸ್ ಆಗಿಬಿಡುತ್ತೆ, ಜಡೆ ಎಲ್ಲ ಹಾಕೋಕ್ಕೆ ಆಗೋದಿಲ್ಲ ನನಗೆ. ತೋ ದಿನ ಈ ಎಣ್ಣೆ ಎಲ್ಲ ಇಟ್ಟಾಗ ನನಗೆ ಅಷ್ಟು ಕೂದಲು ಬಿಡೋಕ್ಕೆ ಇಷ್ಟ ಆಗೋದಿಲ್ಲ, ಸ್ವಲ್ಪ ಜಡೆ ಹಾಕೋಕ್ಕೆ ಇಷ್ಟ ಆಗುತ್ತೆ. ಸೊ ಅದಕ್ಕೋಸ್ಕರ ಲೆಂತ್ ಇರಲಿ, ಸ್ವಲ್ಪ ಸ್ಟೆಪ್ಸ್ ಮಾಡಿ ಅಂತ ಹೇಳಿದ್ದೀನಿ. ನೋಡೋಣ ಔಟ್ಪುಟ್ ಹೇಗೆ ಬರುತ್ತೆ ಅಂತ. ಚೆನ್ನಾಗಿ ಮಾಡ್ತಿದ್ದಾರೆ.
Hair cut ಆಗ್ತಾ ಇದೆ, ಹೆಡ್ ವಾಶ್ ಮಾಡಿ ಎಲ್ಲ ಮಾಡಿದ್ರು, ನೋಡೋಣ ಹೇಗೆ ಬರುತ್ತೆ ಅಂತ.
ಇಲ್ಲಿ Hair cut almost ಮುಗ್ದಿದೆ. ಈಗ ಹೇರ್ ಸೆಟ್ ಮಾಡ್ತಾ ಇದ್ದಾರೆ. ತುಂಬ ಚೆನ್ನಾಗಿ ಬಂದಿದೆ, ನನಗೆ ತುಂಬ ಇಷ್ಟ ಆಯಿತು. ನನಗೆ ತುಂಬ ಕೂದಲನ್ನ ತೆಗ್ಸೋಕ್ಕೆ ಇಷ್ಟ ಇರಲಿಲ್ಲ, ಯಾಕಂದರೆ ಆಲ್ ಆಲ್ರೆಡಿ ಕೂದಲು ತುಂಬ ಹಾಳಾಗಿದೆ, ಅಂದರೆ ಸಣ್ಣ ಆಗಿದೆ. ಬಟ್ ಅವ್ರು ಹೇಳಿದ್ರು ಡ್ಯಾಮೇಜ್ ಏನಿಲ್ಲ, ನಿಮ್ಮ ಹೇರ್ಸು ಚೆನ್ನಾಗೇ ಇದೆ, ಸ್ಟೆಪ್ಸ್ ಮಾತ್ರ ಮಾಡ್ಕೊಳ್ಳೋಣ ಅಂತ ಹೇಳಿದ್ರು. ಓಕೆ ಅಂತ ಅಂದ್ಬಿಟ್ಟು ಮಾಡಿಸಿರುವಂಥದ್ದು ನೋಡ್ಬೋದು. ಯಾ ಹೇಗೆ ಬಂದಿದೆ ಅಂತ ಅವರು ಕೂಡ ಒಂದು ಸ್ವಲ್ಪ ವಿಡಿಯೋಸ್ ಎಲ್ಲ ಮಾಡಿಕೊಂಡ್ರು ಅವ್ರ ಇನ್ಸ್ಟಾಗ್ರಾಮ್ ಪೇಜಲ್ಲಿ ಹಾಕೋಕ್ಕೆ ಅಂದ್ಬಿಟ್ಟು. ತುಂಬ ಚೆನ್ನಾಗಿ ಬಂದಿದೆ ಮೇಡಮ್ ಅಂತ ಅವರು ಕೂಡ ಹೇಳ್ತಿದ್ರು. ನನಗೂ ಸಿಕ್ಕಾಪಟ್ಟೆ ಇಷ್ಟ ಆಯಿತು ನೋಡಿ. ನನಗೆ ತುಂಬ ಶಾರ್ಟ್ ಇಷ್ಟ ಇಲ್ಲ ಅಲ್ಲ, ಸೊ ಅದಕ್ಕೋಸ್ಕರ ತುಂಬ ದಿನ ಆಗಿತ್ತು ಆ್ಯಕ್ಚುಲಿ Hair cut ಮಾಡಿಸಿನೇ. ಆ ಸ್ಟೆಪ್ ಕಟ್ ಏನು ಮಾಡಿಸಿದ್ದೆಲ್ಲ ಅದೆಲ್ಲ ಸ್ಟೆಪ್ಸು ಹೋಗಿತ್ತು. ಈ ರೀತಿ ಕಾಣಿಸ್ತದೆ, ಹೇಗೆ ಕಾಣಿಸ್ತದೆ? ಸೊ ಹೀಗೆ ಬಂದಿದೆ, ನನಗೆ ಹೆಂಗೆ ಬೇಕಿತ್ತು ಹಾಗೆ ಬಂದಿದೆ. ತುಂಬ ಚೆನ್ನಾಗಿ ಮಾಡಿದರು. ನೀವು ಬೇಕಂದರೆ ಹೋಗ್ಬೋದು, ನಾನು ರೆಕಮೆಂಡ್ ಮಾಡ್ತೀನಿ. ಇದು ಕೋಲಾರಲ್ಲಿ ಎಮ್ ಜಿ ರೋಡಲ್ಲಿರುವಂಥದ್ದು, ಬೆಂಗಳೂರು ಬಾಯ್ಸ್ ಯೂನಿಸೆಕ್ಸ್ ಸಲೂನ್ ಅಂತ ಏನೋ ಇದೆ. ತುಂಬ ಚೆನ್ನಾಗಿ ಮಾಡಿದ್ರು, ತುಂಬ ಫ್ರೆಂಡ್ಲಿಯಾಗಿರ್ತಾರೆ. ನಮ್ಗೆ ಹೆಂಗೆ ಬೇಕು ಏನು ಅಂತೆಲ್ಲ ಕಂಫರ್ಟಬಲಾಗಿ ಕೇಳಿಕೊಂಡು ಮಾಡ್ತಾರೆ.
Hair cut ಆಯ್ತು, ಈಗ ಐಬ್ರೋಸ್ ಮಾಡಿಸ್ಬೇಕು. ಚೆನ್ನಾಗಿ ಬಂದಿದೆ, ಚೆನ್ನಾಗಿ ಮಾಡೋದು.
कैसा तोड़ता है क्या, कैसे करना है?
ಇಲ್ಲಿ ನಂದೆಲ್ಲ ಮುಗೀತು. ಸೊ ಮಗಂದು ಇನ್ನೂ ಆಗಿಲ್ಲ. ಇಲ್ಲಿ ಮೆನ್ಸ್ ಹತ್ರ ಅಂತೂ ಫುಲ್ ರಶ್ಶು, ಸಂಡೇ ಅಲ್ವಾ, ಅದು ಸ್ಟೂಡೆಂಟ್ಸು ತುಂಬ ಜನ ಇದ್ದರು. ತುಂಬ ಚೆನ್ನಾಗಿ ಮಾಡ್ತಾರೆ. ಹಸ್ಬೆಂಡ್ಗೆ ತುಂಬ ಚೆನ್ನಾಗಿ ಸೆಟ್ ಆಗಿಬಿಟ್ಟಿದೆ ಇಲ್ಲಿ. ಸೊ ಹಸ್ಬೆಂಡು ಮಗ ಇಲ್ಲೇ ಬರೋದು ಯಾವಾಗೂ. ಸೊ ನನಗೂ ಹೇಳ್ತಿದ್ರು ಚೆನ್ನಾಗಿ ಮಾಡ್ತಾರೆ, ಒಂದು ಸತಿ Hair cut ಮಾಡಿಸ್ಬೇಕು ಅಂತಿದ್ಯಲ್ಲ ಮಾಡಿಸು ಅಂತ ಅಂದ್ಬಿಟ್ಟು. ನಾನು ಹಂಗೆ ಇದ್ದೆ. ಸೊ ಇವತ್ತು ಹೆಂಗೂ ಮಾಡಿಸೋ ಪ್ಲ್ಯಾನ್ ಇರಲಿಲ್ಲ ನನಗೆ, ಹಸ್ಬೆಂಡು ಮಗ ಹೆಂಗೂ ಮಾಡಿಸ್ತಿದ್ರಲ್ಲ ಅಂದ್ಬಿಟ್ಟು ನಾನು ಬಂದಿದ್ದಂಥದ್ದು. ಸೊ ನಂದೇ one hour one and half hour ಆಗಿತ್ತು ಹೇರ್ ವಾಶು, ಈ ಕಂಡೀಷ್ನಿಂಗು, ಕಟ್ಟಿಂಗ್ ಎಲ್ಲ. ಸೊ ಈ ಒಂದು ಇನ್ನೂ ಟೈಮ್ ತೊಗೋತು. ಸೊ ಅವನ್ದೆಲ್ಲ ಮುಗಿಸ್ಕೊಂಡು ಹಾಗೆ ಅಲ್ಲೇ ಕೆಳಗೇನೆ ವೆಂಕಟೇಶ್ವರ ಸ್ವೀಟ್ ಸ್ಟಾಲ್ ಇದೆ, ಕೋಲಾರಲ್ಲಿರೋರ್ಗೆ ಗೊತ್ತಿರುತ್ತೆ. ಸೊ ಅಲ್ಲಿ ಬಾದಾಮ್ ಹಾಲು ನನ್ನ ಮಗನಿಗೆ ಸಿಕ್ಕಾಪಟ್ಟೆ ಇಷ್ಟ. ಎಮ್ ಜಿ ರೋಡ್ಗೆ ಹೋಗಿದ್ದೀವಿ ಅಂದರೆ ಅಲ್ಲೊಂದು ಬಾದಾಮ್ ಹಾಲು ಕೊಡಿಸ್ಬೇಕು ಅವ್ನಿಗೆ, ಅಷ್ಟಿಷ್ಟ. ತುಂಬ ಚೆನ್ನಾಗಿರುತ್ತೆ ಇಲ್ಲಿ. ನನಗೆ ಬೆಂಗಳೂರಲ್ಲಿ ಮಲ್ಲೇಶ್ವರಮಲ್ಲಿ ಆಶಾ ಸ್ವೀಟ್ ಸ್ಟಾಲಲ್ಲಿ ಏನು ಸಿಗುತ್ತಲ್ಲ ಬಾದಾಮ್ ಹಾಲು, ಅದೇ ಥರ ಟೇಸ್ಟ್ ಕೊಡುತ್ತೆ, ತುಂಬ ಚೆನ್ನಾಗಿರುತ್ತೆ. ಸೊ ಅಲ್ಲಿ ಬಾದಾಮ್ ಹಾಲು ಕುಡ್ಕೊಂಡು ಹಸ್ಬೆಂಡ್ಗೆ ಮೈಸೂರು ಪಾಕ್ ಇಷ್ಟ, ಅವರು ಮೈಸೂರು ಪಾಕ್ ತೊಗೊಂಡ್ರು. ಮನೆಗೆ ತೊಗೊಳ್ಳೋಣ ಪಾರ್ಸೆಲ್ ಅಂದರು. ನಾನು ಬೇಡ, ಯಾರೂ ತಿನ್ನಲ್ಲ ಮನೇಲಿ ಅಂತಂದೆ. ಬಟ್ ಇಲ್ಲಿ ತುಂಬ ಚೆನ್ನಾಗಿರುತ್ತೆ, ಬಿಸಿ ಬಿಸಿ ಇತ್ತು. ಸೊ ಮೈಸೂರು ಪಾಕ್ ಒಂದೆರಡು ಪೀಸ್ ತೊಗೊಂಡ್ವಿ ಅಷ್ಟೇ. ಅದನ್ನ ತಿಂದು ಮತ್ತು ಹಲ್ವಾ ನನ್ನ ಮಗನ ಫೇವ್ರೇಟ್ ಇದು, ಅದನ್ನು ತೊಗೊಂಡು ತಿಂದ್ಬಿಟ್ಟು ಇದರೊಳಗಡೆ ಒಂಥರ ಸೀದಂಗೆ ಆಗಿರುತ್ತೆ ನೋಡಿ, ಏನು ಹೇಳ್ತಾರೆ ಅದನ್ನ, ನನಗೆ ಬಾಯಿಗೆ ಬರ್ತಾಯಿಲ್ಲ. ಸೊ ಅದು ಸಿಕ್ಕಾಪಟ್ಟೆ ಇಷ್ಟ ನನಗೆ, ನನ್ನ ಮಗನಿಗೆ ಇಬ್ಬರಿಗೂ ಅಷ್ಟೇ. ನಂಗೆ ಅದಷ್ಟೇ ತಿಂತೀನಿ, ಮಿಕ್ಕಿದ ಹಲ್ವಾ ನನಗೆ ಅಷ್ಟೊಂದು ಇಷ್ಟ ಆಗಲ್ಲ. ಸೀದಂಗೆ ಏನಾಗಿರುತ್ತಲ್ಲ ಅದಷ್ಟೇ ನಾನು ತಿಂದ್ಬಿಟ್ಟು ಅದಕ್ಕೆ ಅವನು ನಂಗೆ ಬೇಡ ಹೋಗು ಅಂತ ಹೇಳ್ತಿದ್ದ ನೋಡಿ. ಅದಕ್ಕೆ ಸರಿ ಅಂತ ಇನ್ನೊಂದು ಸರಿ ಕೊಡಿಸಿದ್ವಿ ಅವನಿಗೆ. ತಿನ್ಕೊಂಡು ಮನೆಗೆ ಬಂದ್ವಿ.
ಈಗ ಅಲ್ಲಿಂದ ಶಾಪಿಂದ ಬಂದ್ಮೇಲೆ ಸ್ವಲ್ಪ ಕೂತ್ಕೊಂಡು ಟಿ ವಿ ನೋಡಿ ಈಗ ಅಮ್ಮ ಮನೆಗೆ ಹೋಗ್ತಾ ಇದೀವಿ ಊಟಕ್ಕೆ. ಟೈಮು ಆಲ್ಮೋಸ್ಟ್ ಟೂ ಓ ಕ್ಲಾಕ್ ಆಗಿದೆ.
ಹುಳಿ ಹುಳಿ ಹೊರಡ್ತಾ ಇದೀವಿ ಬನ್ನಿ. ಆಗಲೇ ಹೋಗೋಣ ಅನ್ಕೊಂಡೆ, ಅವರೆಲ್ಲ ದೇವಸ್ಥಾನಕ್ಕೆ ಹೋಗಿರ್ತಾರೆ, ಇನ್ನು ನಾವು ಒಬ್ಳೆ ಹೋಗಿ ಏನು ಮಾಡೋದು ಅಂದ್ಬಿಟ್ಟು ಸುಮ್ಮನೆ ಅದೇ. ಹಾಯ್, ಅಮ್ಮ ಮನೆ ಹೋಗಿ ಬಂದ್ವಿ. ಅಮ್ಮ ಮನೇಲಿ ಏನೋ ವ್ಲಾಗ್ ಮಾಡಿಲ್ಲ, ಅಲ್ಲಿ ಹೋದ್ವಿ, ತುಂಬ ಓದಿದ್ವಿ. ಹಾಂ, ಒನ್ ತರ್ಟಿ ಆಗಿತ್ತೆ ನಾವು ಹೋಗೋಷ್ಟರಲ್ಲಿ. ಇಲ್ಲಿ ತನಕ ಆಲ್ಮೋಸ್ಟ್ ಫೈವ್ ಆಗ್ತಾ ಬಂತು. ಇಲ್ಲಿ ತನಕ ಅಲ್ಲೇ ಇದ್ವಿ, ಚೆನ್ನಾಗಿ ಊಟ ಮಾಡಿದ್ವಿ. ಹೊಟ್ಟೆ ತುಂಬ ನಾವು ವಿಡಿಯೋನೇ ಮಾಡಿಲ್ಲ, ಹಂಗೆ ಮಾತಾಡ್ಕೊಂಡು ಇದ್ಬಿಟ್ವಿ. ಹೋದ ವಿಡಿಯೋ ಮಾಡೋಣ ಅಂದ್ಕೊಂಡು ಅಲ್ಲಿ ಯಾರೋ ಬಂದಿದ್ರು ಇನ್ನು ಚಿಕ್ಕಪ್ಪನ ಫ್ರೆಂಡ್ಸ್ ಎಲ್ಲ, ಹಾಗೆ ಇದ್ಬಿಟ್ಟೆ. ಆಮೇಲೆ ಮಾತಾಡ್ತಾ ಇದ್ವಿ, ಏನು ವಿಡಿಯೋ ಮಾಡೋದು ಅಂತ ಹಾಗೆ ಇದ್ಬಿಟ್ಟೆ. ಚೆನ್ನಾಗಿತ್ತು chicken sambar, mutton sambar, chicken fry, mutton ಸಾರು, ಬಿರಿಯಾನಿ ಎಲ್ಲ ತಿಂದು ಬಾಕ್ಸ್ಗೂ ಹಾಕ್ಕೊಟ್ರು. ಬೇಡ ಅಂದರೂ ಕೇಳಿಲ್ಲ, ಎಲ್ಲ ಹಾಕ್ಸ್ಕೊಂಬಂದ್ರು. Hair cut ಮಾಡಿಸಿದ್ದೀನಲ್ಲ, ಕ್ಲಿಪ್ ಹಾಕಿ ಚೆನ್ನಾಗಿ ಕಾಣಿಸ್ತಿದೆ ಅಂತ ಅಂತಿದ್ಲಮ್ಮ. ಬಂದು ಕೂತಿದ್ದೆ ಸ್ವಲ್ಪ ಹೊತ್ತು. ಇವ್ರ ಮೇಲೆ ಕ್ರಿಕೆಟ್ ಆಡ್ತಾಯಿದ್ರು ಇಬ್ಬರು, ಅಪ್ಪ ಮಗ. ಅದಕ್ಕೆ ಇಲ್ಲ ಅಂದೆ, ಸ್ವಲ್ಪ ಹೊತ್ತು ಇಲ್ಲಿ ಟೈಮ್ ಸ್ಪೆಂಡ್ ಮಾಡೋಣ ಅಂತ. ಚೆನ್ನಾಗಿರುತ್ತೆ ಮೇಲೆ ಬಂದರೆ ನೋಡೋಕ್ಕೇನೋ ಒಂಥರ. ಇಷ್ಟೊತ್ತಲ್ಲಂತೂ ಪಕ್ಷಿಗಳೆಲ್ಲ ಹೋಗ್ತಾ ಇರುತ್ತೆ, ಚೆನ್ನಾಗಿ ಅನಿಸುತ್ತೆ. ವಿಡಿಯೋ ಎಷ್ಟು ಚೆನ್ನಾಗಿ ಬರ್ತದೆ ನೋಡಿ.
ಅಮ್ಮ ಮನೇಲಿ ಊಟ ತಿಂದಿದ್ದೆಲ್ಲ ಹೆವಿ ಆಗಿತ್ತು. ಆ್ಯಕ್ಚುಲಿ ವಿಡಿಯೋ ಮಾಡೋಣ ಅಂತಲೇ ಅಂದ್ಕೊಂಡು ಹೋದೆ. ಬಟ್ ಅಲ್ಲಿ ಚಿಕ್ಕಪ್ಪನ ಫ್ರೆಂಡ್ ಯಾರೋ ಬಂದಿದ್ದರು ನಾವು ಊಟ ಮಾಡೋ ಟೈಮ್ಗೆ. ಸೊ ಹೋದಾಗಿಂದ ಅವ್ರು ಊಟ ಮಾಡೋ ತನಕ ಅವರಿದ್ದರು. ಅವ್ರ ಮುಂದೆ ಎಲ್ಲ ವಿಡಿಯೋ ಮಾಡೋದು ಹೆಂಗೆ ಅಂತ ಸುಮ್ಮನೆ ಆಗಿಬಿಟ್ಟೆ. ಆಮೇಲೆ ಇನ್ನೇನಿಲ್ಲ, ಅಮ್ಮ ಬಂದು ಕುತ್ಕೊಂಡು ಮಾತಾಡ್ಕೊಂಡಿದ್ವಿ. ಸೊ ಅದಕ್ಕೆ ಏನೂ ವಿಡಿಯೋ ಮಾಡೋಕ್ಕೆ ಹೋಗಿಲ್ಲ. ಹಸ್ಬೆಂಡು ಮನೇಲಿದ್ದಾರೆ ಅಂದರೆ ನನ್ನ ಮಗನ ಆಡಿಸ್ಲೇಬೇಕು. ಅವನಿಗೆ ಕ್ರಿಕೆಟೇ ಸಿಕ್ಕಾಪಟ್ಟೆ ಇಷ್ಟ, ಬೇರೆ ಏನೂ ಕೇಳಲ್ಲ ಅವನು, ಕ್ರಿಕೆಟ್ ಆಡೋದು. ಅದಾದಮೇಲೆ ಚೆಸ್ಸು. ನಮಗೆ ಚೆಸ್ ಬರಲ್ಲ, ಅವನೇ ಹೇಳ್ಕೊಡ್ತಾನೆ, ಅವನೇ ಆಡಿಸ್ತಾನೆ. ಅದೇನು ಕರೆಕ್ಟ್ ಏನೋ ತಪ್ಪೋ ಗೊತ್ತಿಲ್ಲ. ಸೊ ಅವನಿಗೆ ಸಿಕ್ಕಾಪಟ್ಟೆ ಇಷ್ಟ. ಸರಿ ಅಂತ ಅದನ್ನು ಆಡ್ಕೊಂಡು ಆಡಿಸ್ತಾಯಿದ್ರು. ನಾನು ಸ್ವಲ್ಪ ಹೊತ್ತು ಮೇಲೆ ಬಂದೆ, ಹಾಗೆ ಟೈಮ್ ಸ್ಪೆಂಡ್ ಮಾಡೋಣ ಅಂದ್ಬಿಟ್ಟು.
ಕೆಳಗೆ ಹೋಗೋಣ, ಅವರಿಬ್ರು ಆಟ ಆಡ್ತಾ ಇದಾರೆ ಕೂತು ಕೂತು. ನನಗೂ ಬೇಜಾರಾಯಿತು, ಕೂಗ್ತಾ ಇದ್ರೆ ಪೇನ್ ಬರ್ತದೆ ನನಗೆ, ಆಗ್ತಾಯಿಲ್ಲ. ಕೆಳಗೆ ಹೋಗ್ತೀನಿ, ಕಾಫಿ ಏನಾದರೂ ಮಾಡಿ ಕುಡಿಯೋಣ ಅಲ್ವಾ. ಈಗ ಟೈಮ್ ಏಯ್ಟ್ ಓ ಕ್ಲಾಕ್ ಆಯಿತು. ಇವಾಗ ಬಿಸಿ ಮಾಡ್ತಾಯಿದ್ದೀನಿ. ಎಲ್ಲ ತೊಗೊಂಬಂದಿದ್ದೆಲ್ಲ biryani, chicken sambar, chicken fry, mutton ಸಾರು ಎಲ್ಲ ಕೊಟ್ಟು ಕಳಿಸಿದ್ರು. ಬೇಡ ಅಂದರೆ ಕೇಳೇ ಇಲ್ಲ. ನಾನು ರಸಮ್ ಇತ್ತು, ಅದಕ್ಕೆ ರೈಸ್ ಮಾಡೋಣ ಅಂತ ಅಂದ್ಕೊಂಡಿದ್ದೆ. ಫುಲ್ ಸ್ಟಮಕ್ ಫುಲ್ ಆಗಿದೆ, ಏನು ಬೇಡ ಅಂತ ಅನಿಸಿದೆ. ಯಾರಿಗೂ ಹೊಟ್ಟೆನೇ ಹಸಿತಿಲ್ಲ. ಸ್ವಲ್ಪ ತಿಂದು ಲೇಟ್ ಆಗಿತ್ತು, ಒಂದು ಎರಡು ಗಂಟೆ ಎರಡೂವರೆನೇ ಆಗಿತ್ತು. ಅದಕ್ಕೆ ಬೇಡ ಅಂದರೆ ಕೇಳಲೇ ಇಲ್ಲ. ಚಿಕ್ಕಮ್ಮ ಮತ್ತು ಅಮ್ಮ ಇಬ್ಬರು ತೊಗೊಂಡೋಗು ತೊಗೊಂಡೋಗು ಅಂತ ಹಾಕ್ಕೊಟ್ಬಿಟ್ರು. ಅದಕ್ಕೆ ಬಿಸಿ ಮಾಡ್ತಾಯಿದ್ದೀನಿ. ಮಗ ಓದ್ಕೋತಾ ಇದ್ದಾನೆ. ಅವರಪ್ಪನ ಹತ್ರ ಒಂದು ರೌಂಡ್ ಕ್ಲಾಸ್ ಆಯಿತು. ಹೇಳಿದ ಮಾತು ಕೇಳಲ್ಲ, ಗುಸ್ಕೊಳ್ಳೋಕೆ ಎಷ್ಟು ಬೇಕೋ ಅಷ್ಟು ಮಾಡ್ತಾನೆ, ಮಾನ ಮರ್ಯಾದೆನೇ ಇಲ್ಲ. ಇವರಿಬ್ಬರು ಜಗಳ ನನ್ನ ಕೈಯಲ್ಲಿ ನೋಡೋಕ್ಕಾಗ್ತಾಯಿಲ್ಲ. ನನಗೆ ಎಲ್ಲಾದರೂ ಹೋಗ್ಬಿಡೋಣ ಮನೆ ಬಿಟ್ಟು ಅನ್ಸ್ಬಿಟ್ಟಿದೆ, ಹಂಗೆ ಜಗಳ ಆಡ್ತಾರೆ.
ಕೋಪರೇಷನ್ ಅಂದ್ರೆ ಏನು ಸಿಟ್ಟು? ಓದು, ಕೇಳಿದಾಗ ಹೇಳ್ಬೇಡ. ಐದು ನಿಮಿಷಕ್ಕೆ ಒಂದ್ಸತಿ ಬರ್ತಾನೆ, ಕೇಳು ಕೇಳು ಅಂತ. ಅಲ್ಲಿ ನೋಡಿದ್ರೆ ಮತ್ತೆ ಮಿಸ್ಟೇಕ್ ಮಾಡ್ತಾನೆ. ಸರಿ, ಓವನಲ್ಲಿ ಬಿಸಿ ಮಾಡೋಣ ಅಂದ್ಕೊಂಡು ಓವನಲ್ಲಿ ಬಿಸಿ ಮಾಡಿದ್ರೆ ಏನಾಗುತ್ತೆ, ಬೇಗ ತಣ್ಣಗಾಗ್ಬಿಡುತ್ತೆ, ಎಷ್ಟು ತುಂಬ ಹೊತ್ತು ಬಿಸಿನೇ ಇರೋದಿಲ್ಲ. ಅದಕ್ಕೆ ಇದು ಬಿರಿಯಾನಿ ಎಲ್ಲ ತವಾ ಅಥವಾ ಬಾಣಲಿ ಮೇಲೆ ಹಾಕಿ ಬಿಸಿ ಮಾಡಿದ್ರೆ ಟೇಸ್ಟ್ ಚೆನ್ನಾಗಾಗುತ್ತೆ ಅಂತ. ಹಾಂ, ಇಷ್ಟೇ ಇವತ್ತಿನ ವ್ಲಾಗ್. ಇಲ್ಲಿಗೆ ಏನು ಮಾಡ್ತಾ ಇದ್ದೀನಿ, ಏನಿಲ್ಲ, ಊಟ ಮಾಡೋದು, ಮಲ್ಕೊಳ್ಳೋದು, ಇನ್ನೇನು ಕೆಲಸ ಇಲ್ಲ. ಎಲ್ರಿಗೂ ನಿದ್ದೆ ಬರ್ತಾಯಿದೆ. ನಾನು ಚೆನ್ನಾಗಿ ನಿದ್ದೆ ಮಾಡಿದೆ ಆಗಲೇ, ಟೆರೆಸಿಂದ ಬಂದೆ ಅಲ್ಲ, ಮಲಗಿಬಿಟ್ಟಿದೆ ಚೆನ್ನಾಗಿ. ಎದ್ದು ಇನ್ನು ಪೂಜೆ ಮಾಡೋಷ್ಟಿರ್ಲಿಲ್ವಲ್ಲ ಇವತ್ತು, ಎದ್ದರಷ್ಟೊತ್ತಿಗೆ ಸೆವೆನ್ ಓ ಕ್ಲಾಕೆ ಆಗಿತ್ತು. ಪೂಜೆ ಮಾಡೋದಂದರೆ ಫೈವ್ ಮೇಲೆ ಮಲಗಬಾರ್ದು. ಆ್ಯಕ್ಚುಲಿ ಫೈವ್ ತರ್ಟಿ ಲಾಸ್ಟ್ ಮಲಗಿದ್ರು, ಫೈವ್ ಓ ಕ್ಲಾಕ್ ಮಗನ ಟ್ಯೂಷನ್ ಕರ್ಕೊಂಡು ಹೋಗ್ಬೇಕಲ್ಲ, ಹಾಗೆ ಇವತ್ತು ಪೂಜೆನೂ ಮಾಡೋಂಗಿಲ್ಲ. ಮಲಗಿದ್ದೆ ಫೈವ್ ತರ್ಟಿ ಸಿಕ್ಸೇ ಆಗಿತ್ತು ಅನ್ಸುತ್ತೆ. ಒನ್ ಅವರ್ ಚೆನ್ನಾಗಿ ನಿದ್ದೆ ಮಾಡಿದೆ. ಸ್ವಲ್ಪ ನಿದ್ದೆ ಮಾಡಿಬಿಟ್ರೆ ತಲೆ ನೋವು ಕಡಿಮೆ ಆಗುತ್ತೆ ಅಂತ ಮಲಗಿಬಿಟ್ಟಿದ್ದೆ. ಇಷ್ಟೇ ಇವತ್ತಿನ ವ್ಲಾಗ್. ಎಲ್ಲರಿಗೂ ಕೂಡ ಇಷ್ಟ ಆಗಿದೆ ಅನ್ಕೋತೀನಿ. ಇಷ್ಟ ಆಗಿದೆ ಪ್ಲೀಸ್ ಲೈಕ್, ಶೇರ್, ಕಮೆಂಟ್ ಅಂತ ಹೇಳ್ತಾ ನೆಕ್ಸ್ಟ್ ವಿಡಿಯೋ ಒಂದಿಗೆ ಸಿಗೋಣ. ಅಲ್ಲಿವರೆಗೂ ಧನ್ಯವಾದಗಳು.